ಬರೀ ನೀವು ತಾತಗೆ ಇದಲ್ಲ ನಿಮ್ಮನ್ನ ಚಾರ್ಜರ್ ತರಣ್ಣ ಓನ್ ಮಾಡಿ ಟೀಚರ್ ಚಾರ್ಜರ್ ತರಣ್ಣ ನಾವು ಚಾರ್ಜರ್ ತಾತರು ನಮ್ಮಲ್ಲಿ ಎರಿಕ್ ಆತರು ಬಂದಿದ್ರು ತಿಳಿದಾ ನಿಮ್ಮ ಇಶ್ಯೂಸ್ ಬಂದದ್ದು ಕಾರ್ಪೋಲ್ ಸೊ ನಮ್ಮಲ್ಲಿ ಯಾಕೆ ತೊಳರದೆ ನಿಮ್ಮಲ್ಲಾ ಹೋಗರದೆ ಇದೊಂದು ಉತ್ತರ ಇದೆ ತಿಳಿದಾ ತಿಂತು ತೊಳರದೆ ಹ್ಮ್ ಟೀಚರ್ ಕೊರಲ್ಲ ನೀವು ಟೆಕೊಂಡರೆ ಹ್ಮ್ ನಾವು ಅಂದ್ರೆ ನಮ್ಮ ಕೊಂತೆ ಸರಿಯಾಗಿ ಚಾರ್ಜರ್ ಬಿಡಬೇಕು ಆ ಕಾಮಿ ನಿಂದ ತೊಳರೋ ನಿಮ್ಮ ಚಾರ್ಜರ್ ಕೊಟ್ಟು ನಿಮಗೆ ಕೊಡ್ತೀನಿ ನಮ್ಮ ತಾಲೂಕಿನ ಒಂದು ಕಡೆ ಇರಬಹುದು ಹಾಗೆ ಒಂದು ಚಂದದ ಕಾರಣ ಬಂದು ನಿಲ್ಲುತ್ತೆ ತಿರುಗ ಸರಿಯalo ಒಂದು ಕೊನೆ ಒಂದು ಪಾಯ ಯಾತ್ರೆಯ ಇರಕೊಳ್ಳೋ ಒಬ್ಬ ಬರ ಇಂತ ಒಂದು ನಮ್ಮ ಅಲ್ಲಿ ಆ ಮುಖ್ಯಂ ನಮ್ಮ ಲಕ್ಕಾವರ್ಕಲಾನು ಆ ಯಾನಾವೆಲ್ಲ ಇರಕೊಳ್ಳೋ ನಮ್ಮ ಅಣ್ಣ ಮಾತು ಸುಣ್ಣನ ಮಾಡ್ತೋ ನಮ್ಮ ಹೇಳಿ ಸುಣ್ಣನ ಆಚೆವಾಗಿ ಆ ರೀತಿ ಮೆರೆದ ಮೇಲೆ ಇಟ್ಲ ನಾವು ತಿರು ನಮ್ಮ ಮೇಲೆ ನಾವು ಸುಣ್ಣೋ ಅಂತ ನಮ್ಮ ಆಚೆ ಇರುತ್ತೆ ಸರಿಯಾ কমিটিಗಳು ಏನೋ ತಿಂದೆ ಬಿಡು ಗುಚುದಾಳ್ತೀವಿ ಇಲ್ಲಾ ಆ ಪಿ ಸಿ ಚಟಂತು ಮಾತ್ರ ಇರಬೇಕು து சொல்ல முடியாத हमम हां आज के बाद अभी बताइए प्रोफेसर बैठे हैं फिर प्रतिदिन का टेस्ट में बात है ना आज हम ये नहीं चाहते हैं इंटरव्यू में हम बहुत टाइम से चालू सर आपने कहा था हां बात चला या हमम अनिल के तो सवाल मत से ये जो बात को आगे अभी हमें करना है हम आकर चैट के बारे हस्ताक्षर लिया और बहुत तैयारी है इनका ನಮ್ಮನೆ ನಮ್ಮದಲ್ಲ ಒಂದು ಭಾಗ ಅದು ನಾವು ಅನ್ಯಾರೋ ಅವರನ್ನ ನಾವು ನೋಡಿದ ಕೂಡಲೇ ಪಾಸ್ ಆಗ್ತಾನೆ ಪರಂಗ ಹೋಗೋದು ಸರಿಯಾ 그러면은 ಟ್ರೂ ಪ್ಲಾನ್ ದಿಂದ ಅಲ್ಲ ಏನೋ ನಿಮಗೆ பிடிக்காம ಎಲ್ಲಾ ಹೇಳ್ತಾರಲ್ಲ ನಮ್ಮದು ಕೂಡ ಇರುತ್ತೆ અમાರ रिलेटेड ಸುಮ್ಮನೆ ಮುಡಿರಲ್ಲ ಯಾಪ್ಪ್ಯಾ ಅಂತ ಹೇಳ್ತೀರೋ ನಿಜವಲ್ಲ ಒಂದೇ ಅಸಿಕ್ಕೆ ದೊಡ್ಡ ಮಮ್ಮಾ ಬಿಟ್ಟು ಮಮ್ಮಾ ಬಿಟ್ಟು ಬರಲ್ಲ ಬಿಟ್ಟು ಹೋಗಲ್ಲ ಅಂತಾರೆ ಅಮ್ಮಾ ಬಿಟ್ಟು ಎಲ್ಲಾ ಹೇಳ್ತೀನಿ ಅಮ್ಮಾ ಬಿಟ್ಟು ಏನು ಮಾಡ್ತೀರಾ ಆ ಮಾರನೇನೋ ಸಾರಿ ಹೇಳ್ತೀನಿ ಸೋ ನಾನು ನಾನು ಮಾತ್ರ ಹೇಳ್ತೀನಿ ಸೋ ಕೊನೆಗೆ ಅರ್ಮೇನ್ ಚಲಾವ್ ಅವರು ಎಲ್ಲಿಗೆ ಹೋಗ್ತಾರೆ